ನಮಸ್ಕಾರ. ನವೋದಯ ಪೂರ್ವದಲ್ಲಿ ಮತ್ತು ನವೋದಯದಲ್ಲಿ ಪತ್ರಕರ್ತರಿಗೆ ತುಂಬ ಮಹತ್ವ ಇತ್ತು. ಸಾಹಿತಿಗಳಿಗೆ ಸಮಾನವಾದ ಮಹತ್ವ. ಅಂತಹ ಒಬ್ಬ ಪತ್ರಕರ್ತರು ಹುರುಳಿ ಭೀಮರಾವ್ ಅವರು. ಅವರ ಜನ್ಮದಿನದ ಪ್ರಯುಕ್ತ ಒಂದು ವಾಟ್ಸಪ್ನ ಲೇಖನ ಇದೆ, ಅದನ್ನು ಓದ್ತೀನಿ. ಇದು ಜಾಲತಾಣದಿಂದ ತೆಗೆದುಕೊಂಡಿರುವಂಥದ್ದೇ. ಕನ್ನಡ ಪತ್ರಿಕೋದ್ಯಮದಲ್ಲಿ ಹುರುಳಿ ಭೀಮರಾವ್ ದೊಡ್ಡ ಹೆಸರಾಗಿದ್ದವರು. ಪತ್ರಿಕೋದ್ಯಮಿಯಾಗಿ ಪತ್ರಿಕೋದ್ಯಮಿಯಾಗಿ ಮತ್ತು ಸಾಹಿತಿಯಾಗಿ ಅವರ ಕೊಡುಗೆ ಮಹತ್ವಪೂರ್ಣವಾದದ್ದು. ಭೀಮರಾಯರು ಶಿವಮೊಗ್ಗ ಜಿಲ್ಲೆಯ ಹುರುಳಿ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಎಂಬತ್ತೈದರ ಆಗಸ್ಟ್ ನಾಲ್ಕರಂದು ಜನಿಸಿದರು. ಇವರ ತಂದೆ ಶಾಮರಾಯರು, ತಾಯಿ ಬಿಷ್ಟಮ್ಮನವರು. ಭೀಮರಾಯರ ಪ್ರಾಥಮಿಕ ವಿದ್ಯಾಭ್ಯಾಸ ಉಡುಪಿಯಲ್ಲೂ, ಮಾಧ್ಯಮಿಕ ಶಿಕ್ಷಣ ಕೆಲವು ಕಾಲ ತೀರ್ಥಹಳ್ಳಿಯಲ್ಲೂ, ಅನಂತರ ಉಡುಪಿ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲೂ ನಡೆಯಿತು. ಮೆಟ್ರಿಕ್ಯುಲೇಷನ್ವರೆಗೆ ವಿದ್ಯಾಭ್ಯಾಸ ಮುಂದುವರಿಸಿದ ಭೀಮರಾಯರು ಕೆಲಕಾಲ ಉಡುಪಿಯ ಸಂಸ್ಕೃತ ಕಾಲೇಜಿನಲ್ಲಿ ಇಂಗ್ಲಿಷ್ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಅನಂತರ ಕೆಲಕಾಲ ಕಲ್ಲಿಕೋಟೆಯ ಕಾಲೇಜೊಂದರಲ್ಲಿ ಕನ್ನಡ ಅಧ್ಯಾಪಕರಾಗಿ ಕೆಲಸ ಮಾಡಿದರು. ಕಲ್ಲಿಕೋಟೆಯಲ್ಲಿ ಇರುವಾಗಲೇ ನೆಡುಂಗಾಡಿ ಬ್ಯಾಂಕಿನಲ್ಲಿ ಕೆಲಸಕ್ಕೆ ಸೇರಿದರು. ಅಲ್ಲಿಂದ ಮಂಗಳೂರಿಗೆ ವರ್ಗವಾಗಿ ಬಂದರು. ಅನಂತರ ಪತ್ರಿಕೋದ್ಯಮ ರಂಗಕ್ಕೆ ಪ್ರವೇಶಿಸಿದರು. ವಿದ್ಯಾರ್ಥಿ ದೆಸೆಯಿಂದಲೇ ಲೇಖನ ವ್ಯವಸಾಯದಲ್ಲಿ ತೊಡಗಿದ ಭೀಮರಾಯರು ಮುಂದೆ ತಮ್ಮ ಪೂರ್ಣ ವೇಳೆಯನ್ನು ಪತ್ರಿಕೋದ್ಯಮಕ್ಕೆ ಮತ್ತು ಸಾಹಿತ್ಯ ಸೇವೆಗೆ ಮೀಸಲಿಟ್ಟರು. ಭೀಮರಾಯರ ಅನೇಕ ಲೇಖನಗಳು ಶ್ರೀಕೃಷ್ಣ ಸೂಕ್ತಿ, ಕಂಠೀರವ, ಸ್ವದೇಶಾಭಿಮಾನಿ, ಸಾಧ್ವಿ, ತಿಲಕ ಸಂದೇಶ ಮೊದಲಾದ ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದವು. ಇದರಲ್ಲಿ ಸಾಧ್ವಿ ಅನ್ನೋ ಪತ್ರಿಕೆಯನ್ನು ಮೈಸೂರಲ್ಲಿದ್ದಾಗ ನಾನು ನೋಡಿದ್ದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಕಂಠೀರವ ಪತ್ರಿಕೆ ಪ್ರಕಟವಾಗತೊಡಗಿದಾಗ ಅದರಲ್ಲಿ ಹಂಗಾಮಿ ಸಂಪಾದಕರಾಗಿದ್ದ ಭೀಮರಾಯರು ಸಾವಿರದ ಒಂಬೈನೂರ ಮೂವತ್ತೆರಡರ ವೇಳೆಗೆ ಆ ಪತ್ರಿಕೆಯ ಪೂರ್ಣಾವಧಿಯ ಸಂಪಾದಕರಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅದು ನಿಂತು ಹೋಗುವವರೆಗೆ ಸುಮಾರು ಮೂವತ್ತೈದು ವರ್ಷಗಳ ವರ್ಷಗಳ ಕಾಲ ಕಂಠೀರವದ ಏಳಿಗೆಗಾಗಿ ದುಡಿದರು. ಇವರು ಸಂಪಾದಕರಾಗಿದ್ದಾಗ ಬರೆಯುತ್ತಿದ್ದ ಸಂಪಾದಕೀಯ ಬರಹಗಳು, ಗುಂಡನ ಗೆಜೆಟ್ ಕಾಲಂಗಳು ಪ್ರಖ್ಯಾತವಾಗಿದ್ದವು. ನಿಶಿತ ಬರವಣಿಗೆ, ನಿಶಿತ ಅಂದರೆ ತೀಕ್ಷ್ಣ ಅಂತ, ನಿಶಿತ ಬರವಣಿಗೆಗೆ ದಿಟ್ಟ ನಿಲುವುಗಳಿಗೆ ಸಾಕ್ಷಿಯಾಗಿದ್ದವು. ಗುಂಡನ ಗೆಜೆಟ್ ವ್ಯಂಗ್ಯ ವಿಡಂಬನ ಶೈಲಿಗೆ ಹೆಸರಾಗಿತ್ತು. ಕಂಠೀರವ ಪತ್ರಿಕೆಯನ್ನು ಒಂದು ಉತ್ತಮ ವಾರಪತ್ರಿಕೆಯಾಗಿ ಬೆಳೆಸಿ ಪೋಷಿಸುವಲ್ಲಿ ಭೀಮರಾಯರು ವಹಿಸಿದ ಪಾತ್ರ ಮಹತ್ವದ್ದು. ಭೀಮರಾಯರು ಕನ್ನಡದಲ್ಲಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ತಾರಾ ಎಂಬ ಐತಿಹಾಸಿಕ ಕಾದಂಬರಿ ಇವರ ಪ್ರಥಮ ಕೃತಿ. ಇದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪ್ರಕಟ. ಪಾಪ ಪುಣ್ಯ ಅನ್ನೋದು ಅನುವಾದಿತ ಕಾದಂಬರಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು.
ಹಾಸನ ಟೋಪಿ ಅನ್ನೋದು ನೀಳ್ಗತೆ ಸಾವಿರದ ಒಂಬೈನೂರ ಮೂವತ್ತೆರಡು. ಪಾಪೋಸಿನ ಪಜೀತಿ, ಗುಬ್ಬಿ ಪಾಯಸ, ಗಡ್ಡದ ಅಜ್ಜಯ್ಯ ಇವು ಮೂರು ಮಕ್ಕಳ ಕತೆಗಳು ಸಾವಿರದ ಒಂಬೈನೂರ ಮೂವತ್ತೈದು. ರಜಿಯಾ ಬೇಗಂ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು. ಮುರುಕು ಬಂದೂಕು ಸಾವಿರದ ಒಂಬೈನೂರ ನಲವತ್ತೇಳು. ಆಧುನಿಕ ಭಾರತ ಮೂರು ನಾಟಕಗಳು ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಸ್ವಲ್ಪ ನಗಬಾರದೆ ಅನ್ನೋದು ಒಂದು ತುಣುಕು ಹಾಸ್ಯ, ಇದಕ್ಕೆ ಇಸ್ವಿ ಕೊಟ್ಟಿಲ್ಲ. ಇವು ಇವರ ಇತರ ಕೃತಿಗಳು. ಭೀಮರಾಯರ ಮುರುಕು ಬಂದೂಕು ಮತ್ತು ಹಾಸನ ಟೋಪಿ ಅಥವಾ ಹಳೆಯ ಮೆಟ್ರಿಕ್ ಅಂತದ್ದು ಎರಡೆರಡು ಹೆಸರು ಕೊಡೋದು, ಕೈಲಾಸ ಮಾಡ್ತಾಯಿದ್ರು ಒಂದು ನಾಟಕಕ್ಕೆ ಎಳೆ ಹೆಸರು, ಎರಡೆರಡು ಹೆಸರು. ಯಾವುದದು? ಮುರುಕು ಬಂದೂಕು ಮತ್ತು ಹಾಸನ ಟೋಪಿ ಕ್ರಮವಾಗಿ Tom Brown School Days, Rip Van Winkle ಎಂಬ ಕೃತಿಗಳನ್ನು ಆಧರಿಸಿ ಬರೆದ ಪುಸ್ತಕಗಳು. ಅದರಲ್ಲಿ ರಿಪ್ ವಾನ್ ವಿಂಕಲ್ ಮಕ್ಕಳ ಪುಸ್ತಕ ತುಂಬ ಪ್ರಸಿದ್ಧವಾದ್ದು. ಇವುಗಳ ಭಾಷೆ ಹಾಗೂ ಶೈಲಿ ಸರಳವಾಗಿದ್ದು ಓದುಗರನ್ನು ಸೆಡೆ ಸೆರೆ ಹಿಡಿಯುತ್ತವೆ. ಆಂಗ್ಲ ಕಥೆಯ ವಸ್ತುವನ್ನು ಸ್ವಂತ ನೆಲಕ್ಕೆ ಅಳವಡಿಸಿಕೊಂಡು ಆ ಕೃತಿಗಳ ಸಾರವನ್ನು ಕನ್ನಡಕ್ಕೆ ಬಟ್ಟಿ ಇಳಿಸುವಲ್ಲಿ ಮತ್ತು ವಾಚನಯೋಗ್ಯವಾಗಿಸುವಲ್ಲಿ ಇವರು ಯಶಸ್ವಿಯಾಗಿದ್ದಾರೆ. ಇವರ ಗದ್ಯ ಬರವಣಿಗೆಯಲ್ಲಿ ಒಂದು ಹದವಿದೆ, ಪಾಕವಿದೆ. ಅದು ಓದುಗನನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿತ್ತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಣಿಪಾಲದಲ್ಲಿ ನಡೆದ ನಲವತ್ತೆರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭೀಮರಾಯರು ಕನ್ನಡ ಗದ್ಯ ಸಾಹಿತ್ಯವನ್ನು ಕುರಿತು ಮಾಡಿದ ಭಾಷಣ ಸಾಹಿತ್ಯ ಲೋಕದಲ್ಲಿ ಪ್ರಖ್ಯಾತಿ ಪಡೆಯಿತು. ಯಕ್ಷಗಾನ, ನಾಟಕ ಅಭಿನಯಗಳಲ್ಲಿಯೂ ಇವರಿಗೆ ಅಪಾರ ಆಸಕ್ತಿ ಇತ್ತು. ಮುದ್ದಣನನ್ನು ಸನಿಹದಿಂದ ಬಲ್ಲವರಾಗಿದ್ದ ಭೀಮರಾಯರು, ಇದು ತುಂಬ ಮುಖ್ಯವಾದ, ಯಾಕೆ ಅಂತ ಹೇಳ್ತೀನಿ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ನಂದಳಿಕೆ ಲಕ್ಷ್ಮೀನಾರಾಯಣಯ್ಯನೇ ಮುದ್ದಣ ಮುದ್ದಣ ಮುದ್ದಣನೇ ಹಾಗಂತ ಆಗಬಾರ್ದು. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ನಂದಳಿಕೆ ಲಕ್ಷ್ಮೀನಾರಾಯಣಯ್ಯನೇ ಮುದ್ದಣ ಎಂಬ ವಾದ ಇದ್ದಾಗ ಹೌದು ಇಲ್ಲ ಅಂತ. ಈ ಎರಡೂ ಏಕವ್ಯಕ್ತಿ ಈ ಎರಡೂ ಏಕವ್ಯಕ್ತಿಯ ಹೆಸರೆಂದು ಅದ್ಭುತ ರಾಮಾಯಣ, ಶ್ರೀರಾಮ ಪಟ್ಟಾಭಿಷೇಕ, ಶ್ರೀರಾಮಾಶ್ವಮೇಧ ಕೃತಿಗಳ ಕರ್ತರು ಮುದ್ದಣನೇ ಎಂದು ಸಾಬೀತುಗೊಳಿಸುವಲ್ಲಿ ಇವರು ನೆರವಾದರು. ಹುರುಳಿ ಭೀಮರಾವ್ ಅಂತ ಅಲ್ಲಿ ನೆನಿತೀವಿ. ಕವಿ ಮುದ್ದಣನನ್ನು ಕುರಿತಂತೆ ಇವರು ಬರೆದ ಅನೇಕ ಲೇಖನಗಳು ಪ್ರಕಟಗೊಂಡಿದ್ದವು ಅಂತ. ಈ ಮುದ್ದಣ ಅನ್ನುವ ನನ್ನ ವಿಡಿಯೋದಲ್ಲಿ ಇವನ್ನ ವಿಸ್ತಾರವಾಗಿ ಪ್ರಸ್ತಾಪ ಮಾಡಿದ್ದೀನಿ. ಅವನಿಗೆ ಹೊಸಗನ್ನಡದ ಆಲೋಚನೆಗಳು ಬಂದುಬಿಟ್ಟಿದ್ವು. ಆದರೆ ಹೊಸಗನ್ನಡದಲ್ಲಿ ಬರೆದರೆ ಕೆಂಪನಾರಾಯಣನ ಮುದ್ರಾಮಂಜೂಷ ಪ್ರಕಟ ಆಗಿತ್ತು, ಕನ್ನಡ ಸಾಹಿತ್ಯದ ಮುಂಗೋಳಿ ಅಂತ ಕರೆದಿದ್ರು ಆಗ. ಆದರೆ ಅಂಥ ಗದ್ಯದಲ್ಲಿ ಬರೆದರೆ, ಹೊಸ ಆಲೋಚನೆಗಳನ್ನು ಬರೆದರೆ ಬರೆದರೆ ಪ್ರಕಟ ಮಾಡ್ತಾರಾ, ಜನ ಒಪ್ತಾರ ಅನ್ನೋ ಭಯ ಇತ್ತು. ಹಾಗಾಗಿ ಅವನೇನು ಮಾಡ್ತಾನೆ, ಮೊದಲು ಅದ್ಭುತ ರಾಮಾಯಣ ಅದು ಸಂಸ್ಕೃತದಿಂದ ಅನುವಾದ, ಹಳಗನ್ನಡಕ್ಕೆ ಅನುವಾದ ಮಾಡ್ತಾನೆ. ತುಂಬ ಚೆನ್ನಾಗಿದೆ ಇದು. ಆಮೇಲೆ ಅದನ್ನು ಇನ್ನು ಎರಡನೇದು ಕಾವ್ಯ ಬರೆಯೋದು. ಆಗಲೇ ಭಯ ಗದ್ಯ ಬರೆದ ಅನುವಾದ ಅದು. ಆಗ ಅನುವಾದ ಅಂದರೂ ತುಂಬ ಸ್ವಂತಿಕೆ ಇದೆ, ಬೇರೆಯವರ ಅನುವಾದದ ಥರ ಅಲ್ಲ, ತುಂಬ ಅನುವಾದ ಆಗಿದೆ, ಅದ್ಭುತ ರಾಮಾಯಣ, ಆನಂದ ರಾಮಾಯಣ ಎಲ್ಲ. ಎರಡನೇದಕ್ಕೆ ಕಾವ್ಯ ಬರೆದ್ಬಿಟ್ಟೆ, ಶ್ರೀರಾಮ ಪಟ್ಟಾಭಿಷೇಕಂ ಅಂತ ಕಾವ್ಯ ಬರೆದ್ಬಿಟ್ಟೆ, ಷಟ್ಪದಿ ಬರೆದ್ಬಿಟ್ಟೆ. ಆಗ ಅವ್ರ ಗುರುಗಳು ಯಾರೋ ಒಬ್ಬರು, ಇವರು ನಮ್ಮ ರಂಶ್ರೀ ಮುಗುಳಿ ಅವ್ರಿಗಿಂತ ಮುಂಚೆ ಪಂಜೆ ಮಂಗೇಶ್ರಾಯರು, ಮತ್ತು ಅಲ್ಲಿ ಇನ್ನೊಬ್ರು ಇದ್ದರಲ್ಲ ಪಂಜೆ ಮಂಗೇಶ್ವರ ಜೊತೆಯಲ್ಲಿ, ಅವ್ರ ಹೆಸರೇ ಮರ್ತೆ, ಈಗ ತಾನೇ ನೆನಪಿತ್ತು ಅವ್ರಿಗೆ ಅವ್ರ ಹೆಸರು. ಅಲ್ಲಿ ಹುರುಳಿ ಭೀಮರಾವ್ ಹೆಸರು ಕೂಡ ಬರುತ್ತೆ. ಇವರೆಲ್ಲ ಅವನ ಗುರುಗಳಂತೆ ಮುದ್ದಣಂಗೆ, ನಂದಳಿಕೆ ಲಕ್ಷ್ಮೀನಾರಾಯಣಪ್ಪಂಗೆ. ಆವಾಗ ನಿನಗೆ ಗದ್ಯನೇ ಚೆನ್ನಾಗಿ ಕಾಣಿಸುತ್ತೆ, ಇದನ್ನು ಪದ್ಯ ಬೇಡ ಅಂದಾಗ ಅದನ್ನು ಮಹಾಲಕ್ಷ್ಮಿ ಎನ್ನುವ ಕವಯಿತ್ರಿ ಬರೆದಂತಹ ಒಂದು ಷಟ್ಪದಿ ರಾಮಾಯಣ ಸಿಕ್ಕಿದೆ ಅಂತ ಹೇಳಿ ಕೊಡ್ತಾನೆ, ಪ್ರಕಟ ಮಾಡಿ ಅಂತ. ಎಲ್ಲ ಪ್ರಬುದ್ಧ ಕರ್ನಾಟಕದಲ್ಲೇ ಮೊದಲು ಪ್ರಕಟ ಆಗಿದೆ ಎಲ್ಲ ಎಲ್ಲ ಅವನ ಮೂರುವೆ. ಆಮೇಲೆ ಅದು ಪುಸ್ತಕ ಬಂತು. ಪುಸ್ತಕ ಬರುವಾಗ ಮಹಾಲಕ್ಷ್ಮಾಂಬ ವಿರಚಿತ ಶ್ರೀರಾಮ ಪಟ್ಟಾಭಿಷೇಕಂ ಅಂತ ಆರ್ ನರಸಿಂಹಾಚಾರ್ಯ ಅವರು ಕನ್ನಡ ಸಾಹಿತ್ಯ, ಕನ್ನಡ ಕವಿಚರಿತೆಯಲ್ಲಿ ಈಗಲೂ ಅದೇ ಹೆಸರನ್ನೇ ಬಳಸ್ತಾರೆ. ಅವ್ರು ಹಾಗೆ ತಿಳ್ಕೊಂಡಿದ್ರು, ಯಾರೋ ಮಹಾಲಕ್ಷ್ಮಿ ಅನ್ನುವ ಕವಿತ್ರಿ ಇದ್ದಾಳೆ ಅಂತ ತಿಳ್ಕೊಂಡಿದ್ರು. ಅವತ್ತೇ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಆ ಥರ ಪುಸ್ತಕ ಕೂಡ ಸಿಗುತ್ತೆ, ಪುಟ್ಟ ಪುಸ್ತಕ. ಆಮೇಲೆ ಇವನು ಇದು ಬರೆದ, ಎಂಥದ್ದು ರಾಮಾಶ್ವಮೇಧ ಬರೆದ ಗದ್ಯದ. ಅಲ್ಲಿ ಮುದ್ದಣ ಮನೋರಮೆಯರ ಸಲ್ಲಾಪ ಇದೆಯಲ್ಲ, ಅಲ್ಲೇ ಹೊಸತನ ನಮ್ಗೆ ಕಂಡು ಬರೋದು. ಆಮೇಲೆ ತುಂಬ ಚರ್ಚೆ ನಡೀತು. ಈ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಅಂತ ಡ್ರಿಲ್ ಟೀಚರ್ ಇದ್ನಲ್ಲ, ಮೂವತ್ತು ವರ್ಷಕ್ಕೆ ಸತ್ತೋದ್ನಲ್ಲ ಕ್ಷಯರೋಗ ಬಂದು, ಅವನೇನಾ ಇವನು ಅಥವಾ ಇವನು ಬೇರೇನೋ ಅಂಥೇಳಿ. ಆಗ ಇವರಿದ್ದಾರಲ್ಲ ಅವರು, ನಾ ಈಗ ತಾನೇ ಹೇಳ್ದಲ್ಲ, ಪಂಜೆ ಭೀಮ್ ಪಂಜೆ ಮಂಗೇಶ್ರಾಯರು ಮತ್ತು ರಂಶ್ರೀ ಮುಗುಳಿ ಮತ್ತು ಇನ್ನೊಬ್ಬರ ಹೆಸರು ಇನ್ನೊಬ್ಬರ ಹೆಸರು ಯಾಕೋ ಬಾಯಿಗೆ ಬರ್ತಾಯಿಲ್ಲ, ಹುರುಳಿ ಭೀಮರಾವ್, ಇವರೆಲ್ಲ ಇಲ್ಲ ಇಲ್ಲ ನಮ್ಮ ಶಿಷ್ಯ ಅವನು ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ, ಅವನೇ ಮುದ್ದಣ್ಣನ ಹೆಸರಲ್ಲಿ ಬರೆದ್ಯಾನೆ ಅಂತ ಆದಮೇಲೆ ಮುದ್ದಣ್ಣಂಗೆ ಸಾಬೀತು ಆಯಿತು. ಜೊತೆಗೆ ಕನ್ನಡದ ಹೊಸಗನ್ನಡ ಸಾಹಿತ್ಯದ ಮುಂಗೋಳಿ ಮುದ್ದಣ್ಣ ಆಗ್ಬಿಟ್ಟ. ಇವನು ಇವನು ನಿಜವಾಗಿ ಮಾಡಿದವನು ಇವನು ಅಂಥೇಳಿ ಅಂತ ಇಷ್ಟು ಮಾಹಿತಿ ನಮಗೆ ಇದರಲ್ಲಿ ಸಿಗ್ತದೆ. ಇವರ ಚಿತ್ರ ಕೂಡ ಇದೆ, ಹುರುಳಿ ಭೀಮರಾವ್ ಅಂತ. ನವೋದಯದ ಕಾಲದಲ್ಲಿ, ನವೋದಯ ಪೂರ್ವದಲ್ಲಿ ಬೇಗ ಬೆನಗಲ್ ರಾಮರಾವ್, ಇನ್ನೊಬ್ಬರ ಹೆಸರು ಮರ್ತೆ ಮರ್ತೆ ಅಂತ ಅಷ್ಟೊತ್ತಿಂದ ಒದ್ದಾಡ್ತಾ ಇದ್ನಲ್ಲ, ಅವರೆಲ್ಲ ಇವರಿಗೆ ಗುರುಗಳಂತೆ ಮುದ್ದಣ್ಣಂಗೆ ಇವರುವೆ. ಹೀಗಾಗಿ ಒಂದು ಒಂದು ಮುದ್ದಣ್ಣನ ಬಗ್ಗೆ ಇದಮಿತ್ತಮ್ಮಂತ ನಿರ್ಣಯ ಮಾಡುವಲ್ಲಿ ತೆಗೆದುಕೊಂಡ ನಿಲುವು ಮತ್ತು ಪತ್ರಕರ್ತರಾಗಿ, ಮತ್ತು ಇವರು ಬರೆದ ಕೃತಿಗಳ ಹೆಸರು ಕೂಡ ಇವೆ ಇಂಥವು ಬೇಕಾದಷ್ಟು. ಎಲ್ಲರೂ ಬರೀತಿದ್ರು ಕತೆ, ಕಾದಂಬರಿ. ಹಾಗಾಗಿ ನಾವು ಮತ್ತೆ ಇವರು ಬಂದ್ಬಿಡ್ತೀವಲ್ಲ, ಗುಲ್ವಾಡಿ ವೆಂಕಟರಾವ್ ಮತ್ತು ಇವನ್ನೊಬ್ಬರು ಗಳಗನಾಥರು, ಅವ್ರಿಗೆಲ್ಲ ಬರುವಾಗ ಮೊದಲ ಮೊದಲ ಅಂತ ನಾವು ಪದ ಬಳಸ್ಬಿಡ್ತೀವಿ ನಾವು. ಅವಾಗ ಸ್ವಲ್ಪ ನನಗೆ ನನಗೆ ಆಲೋಚನೆ ಮಾಡೋ ಹಾಗಾಗ್ತಾಯಿದೆ ಈಗ. ಅದನ್ನು ಹೇಗೆ ನಾವು ಪಸಲ್ ಇದೆಯಲ್ಲ, ಪಸಲ್ ಒಂದು ಏನು ಒಗಟು, ಅದನ್ನು ಹೇಗೆ ಬಿಡಿಸೋದು ಅಂತ ಅದರ ಬಗ್ಗೆ ಅದು ಆ ಮಾತು ಆ ವಿಷಯ ಮಾತಾಡುವಾಗ ನೋಡೋಣ. ನಮಸ್ಕಾರ.